ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬ್ಯಾಂಗ್ಳೂರಿಗೆ ಹೋಗೋದಿತ್ತು, ಹಾಗಾಗಿ ಹಸ್ಬೆಂಡಿಗೆ ಸ್ವಲ್ಪ ಕ್ಲಾಸ್ ಇತ್ತು ಅಂತ ಹೇಳಿ ಕ್ಲಾಸಿಗೆ ಹೋದರು. ಸೊ ನಾನು ಕೂಡ ಸ್ವಲ್ಪ ಬಟ್ಟೆಗಳು ತೊಗೊಳ್ಳೋಂಥದ್ದಿತ್ತು. ಸೊ ನೋಡೋಣ ಆಫರ್ನ ಅಂತ ಹೇಳಿ ಇಲ್ಲಿಗೆ ಮಾಲಿಗೆ ಬಂದಿದ್ದೆ. ಪಪ್ಪ ಎಲ್ಲಿ? ಸೊ ಇವಾಗ ನೋಡಬೇಕು, ಆಫರ್ ಚೆನ್ನಾಗಿತ್ತು ಅಂತಂದರೆ ಬಟ್ಟೆಗಳನ್ನ ತೊಗೊಂಡು ಆಮೇಲೆ ಬ್ಯಾಂಗ್ಳೂರಿಗೆ ಹೊರಡಬೇಕು. ಸೊ ಅತ್ತೆ ಕರ್ಕೊಂಡು ಬರೋದಿತ್ತು, ಹಾಗಾಗಿ ಬೆಳಗ್ಗೆನೇ ಬೇಗನೆ ಎದ್ದು ರೆಡಿಯಾಗಿ ಬಂದಿದ್ದೀನಿ. ಸೊ ಆ್ಯಂಡ್ ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಬಾ ಬಾಯ್ಲೇ.
ಶಾಪಿಂಗ್ ಬರೋ ಐಡಿಯಾ ಇರಲಿಲ್ಲ. ಇವಾಗ ತಾನೇ ರೀಸೆಂಟಾಗಿ ಹಬ್ಬಕ್ಕೆ ಅಂತೇಳಿ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ, ನನಗೆ, ಮಕ್ಕಳಿಗೆ, ಎಲ್ರಿಗೂ. ಜೊತೆಗೆ ಬಾಗ್ನ ಕೊಡಲಿಕ್ಕೂ ಕೂಡ ಸ್ಯಾರಿ ತೊಗೊಂಡಿದ್ದೆ. ಅದನ್ನು ಕೂಡ ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿಲ್ಲ ಅಂತಂದರೆ ಚೆಕ್ ಮಾಡಿ. ಆಂಟಿ ಮನೆಗೆ ಹೋಗೋಣ, ಹಸ್ಬೆಂಡ್ ಕ್ಲಾಸ್ ಮುಗಿಸ್ಕೊಬರೋ ತನಕ ಅಂತ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡು ರೀಸೆಂಟಾಗಿ ಇನ್ನೇನು ಆ್ಯನಿವರ್ಸರಿ ಬರ್ತಾಯಿದೆ, ಡ್ರೆಸ್ ಬೇಕಾದರೆ ತಗೋ ಅಂತ ಹೇಳಿದ್ರು. ಯಾಕಂತಂದರೆ ಯೂಶ್ವಲಾಗಿ ಅವರು ಗ್ರಾಸರಿ ಆದರೂ ಬೇರೆ ಥಿಂಗ್ಸ್ಗಳಾದರೂ ತೊಗೊಂಡು ಎಷ್ಟೇ ಟೈಮ್ ಇದ್ದರೂ ಕೂಡ ಜೊತೆಗಿರ್ತಾರೆ. ಅವರು ಕೂಡ ಅದು ತಗೋ ಇದು ತಗೋ ಅಂತ ಹೇಳ್ತಾರೆ. ಬಟ್ ನಾನು ಬಟ್ಟೆ ಸೆಲೆಕ್ಟ್ ಮಾಡಬೇಕಾದ್ರೆ ಹೆಚ್ಚು ಟೈಮ್ ಕೊಡಲ್ಲ, ಯಾಕಂದರೆ ಸ್ವಲ್ಪ ಲೇಟು ನಾನು ಬಟ್ಟೆಗಳೆಲ್ಲ ನೋಡಿ ತೊಗೊಳ್ಳೋ ಅಂಥದ್ದು. ಹಾಗಾಗಿ ನಾನು ಕ್ಲಾಸ್ ಮುಗಿಯೋಬತ್ತಕ್ಕೆ ತುಂಬ ಟೈಮ್ ಇರುತ್ತೆ, ಹೋಗಿ ತೊಗೊಳ್ಳಿ ಅನ್ನೋ ಇಂಟೆನ್ಷನಲ್ಲಿ ಹೇಳಿದ್ರು. ನನಗೂ ಕೂಡ ಸರಿ ಅಂತ ಅನ್ನಿಸ್ತು. ಯಾಕಂದರೆ ಅದಕ್ಕೋಸ್ಕರ ಮತ್ತೆ ಇನ್ನೊಂದು ದಿನ ಟೈಮ್ ಕೊಟ್ಕೊಂಡು ಬಂದು ತೊಗೊಂಡು ಹೋಗೋದಕ್ಕಿಂತ ಅವರು ಕೂಡ ಕ್ಲಾಸ್ ಮುಗಿಸ್ಕೊಬರೋ ತನಕ ನನಗೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳಿ ಆ ಶಾಪಿಂಗ್ ಮಾಲಿಗೆ ಬಿಡಿಸ್ಕೊಂಡೆ. ಅವರು ಕೂಡ ಹೋದರು ಕ್ಲಾಸಿಗೆ. ನಾನು ಒಂದಷ್ಟು ಈಗ ಹಬ್ಬ ಬಂದಿರೋದ್ರಿಂದ ಆಫರ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು, ನೋಡೋಣ ಕಲೆಕ್ಷನ್ಸ್ಗಳೆಲ್ಲ ಬಂದಿರುತ್ತೆ ಅಂತ. ಕುರ್ತಾಸ್ದು ತುಂಬ ಕಲೆಕ್ಷನ್ಸ್ಗಳೆಲ್ಲ ಬಂದಿತ್ತು, ಬಟ್ ಹಳೇ ಪ್ಯಾಟ್ರನ್ ಅಂತ ಅನ್ನಿಸ್ತಾ ಇತ್ತು ನನಗೆ. ಈ ಸಲ ಆ್ಯನಿವರ್ಸರಿಗೆ ಗೌನ್ ತೊಗೊಳ್ಳೋಣ ಮತ್ತು ಹ್ಯಾಂಡ್ ಬ್ಯಾಗ್ ತೊಗೊಳ್ಳೋಣ. ಯೂಶ್ವಲಾಗಿ ಆ್ಯನಿವರ್ಸರಿಗೆ ಯಾವಾಗಲೂ ಪ್ರತಿ ವರ್ಷ ಒಂದು ಹ್ಯಾಂಡ್ ಬ್ಯಾಗು ಒಂದು ಗೌನ್ ತೊಗೊಂಡೇ ತೊಗೋತೀನಿ. ಅಂದರೆ ಡ್ರೆಸ್ಸು ಪ್ಲಸ್ ಹ್ಯಾಂಡ್ ಬ್ಯಾಗು. ಸೊ ಈ ಸಲ ಗೌನ್ ತೊಗೊಳ್ಳೋಣ, ಕುರ್ತಾ ಸೆಟ್ ಯೂಶ್ವಲಾಗಿ ಹಾಕ್ತೀನಿ ಅಂತ. ಸೊ ನೋಡ್ತಾ ಇರ್ಬೋದು, ಗೌನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಇವಾಗ ನಾನು ತೋರಿಸ್ತಾ ಇರೋದು ತುಂಬಾ ಇಷ್ಟ ಆಯಿತು. ಇದರಲ್ಲಿ ಕಲರ್ನ ನಾನು ಚೂಸ್ ಮಾಡಿದ್ದು. ಇದ್ರ ಜೊತೆಗೆ ಎಂಟ್ರೆನ್ಸ್ ಆದ ತಕ್ಷಣ ಇಯರಿಂಗ್ಸ್ಗಳು ಕೂಡ ಇಟ್ಟಿದ್ರು. ಸೊ ಒಂದು ಎರಡು ಮೂರು ಗೌನ್ನ ನಾನು ಚೂಸ್ ಮಾಡಿಕೊಂಡು ಅದಕ್ಕೆ ಕಲರ್ ಕಾಂಬಿನೇಷನ್ ಇಯರಿಂಗ್ಸ್ ನೋಡೋಣ ಅಂತ ಹೇಳಿ ಬಂದಿದ್ದೆ. ಸೊ ಇದೆಲ್ಲ ಸ್ವಲ್ಪ ಕಾಸ್ಟು ಜಾಸ್ತಿ ಅಂತ ಅನ್ನಿಸ್ತು. ಒನ್ ನೈಂಟಿ ನೈನಿಂದ starting one ninety nine, two forty nine, two ninety nine ಈ ರೀತಿ ಇತ್ತು. ಬಟ್ ಮಾಲಲ್ಲಿ ಏನು ಅಂತಂದರೆ ಯಾವುದೇ ಕಲರ್ ಬೇಕು ಅಂತಂದ್ರೂ ಡ್ರೆಸ್ಸಿಗೆ ಪರ್ಫೆಕ್ಟಾಗಿ ಸೂಟ್ ಆಗೋ ರೀತಿಯಲ್ಲಿ ಸಿಗ್ತಾಯಿತ್ತು. ಬ್ಲ್ಯಾಕ್ ಕಲರ್, ರೆಡ್ ಕಲರ್ ಅಂತ ಅಲ್ಲ, ಪ್ರತಿಯೊಂದು ಕಲರ್ಸು ಕೂಡ ಯೂಶ್ವಲಾಗಿ ಹೊರಗಡೆ ನಾವೆಲ್ಲ ಶಾಪಿಗೆಲ್ಲ ಹೋಯಿತು ಅಂತಂದರೆ ಆ ಕಲರ್ಗಳು ಸಿಗಲ್ಲ. ಪ್ಯಾಟರ್ನ್ ಇಷ್ಟ ಆಯಿತು ಅಂತಂದ್ರೂ ನಮ್ಗೆ ಡ್ರೆಸ್ಸಿಗೆ ಮ್ಯಾಚಿಂಗ್ ಕಲರ್ ಸಿಗಲ್ಲ. ಬಟ್ ಇಲ್ಲಿ ಪರ್ಫೆಕ್ಟಾಗಿ ನನಗೆ ಸೂಟ್ ಆಗೋಂಥದ್ದು ಜುಮ್ಕಾ ಸಿಕ್ತು. ಸೊ ಅದನ್ನು ಕೂಡ ತೊಗೊಂಡೆ. ಆ್ಯಂಡ್ ಕಲೆಕ್ಷನ್ಸ್ನು ಕೂಡ ಒಂದಷ್ಟು ವೀಡಿಯೋಗಳನ್ನೂ ಕೂಡ ಮಾಡಿಕೊಂಡೆ. ಇಯರಿಂಗ್ಸ್ ಎಲ್ಲ ನೋಡ್ಕೊಂಡು ಬಂದ ಮೇಲೆ ಸೊ ಇನ್ನೊಂದು ಸಲ ಹೋಗಿ ಗೌನ ಫೈನಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಸೊ ಇದು ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಏನು ಅಂತಂದರೆ ಇದೆರಡು ಕೂಡ ತ್ರಿಬಲ್ ನೈನ್ ಪ್ರೈಸ್ ಏನೋ ಇದ್ದಿದ್ದು. ಬಟ್ ನನಗೆ ಪೀಚ್ ಮತ್ತು ಪಿಂಕ್ ಕಲರ್ದು ತುಂಬಾ ಕಲೆಕ್ಷನ್ಸ್ ಇತ್ತು. ಸೊ ಅದು ಬೇಡ ಅಂತ ಹೇಳಿ ಇನ್ನೊಂದು ಪಕ್ಕದಲ್ಲಿ ಇದ್ದಿದ್ದು ಗೊಂಬೆಗೆ ಏನು ಹಾಕಿದ್ರು ಅದರದ್ದು ಬೇರೆ ಕಲರ್ನ ತೊಗೊಂಡೆ. ಅದಕ್ಕೆ ಮ್ಯಾಚಿಂಗ್ ಆಗೋ ಇಯರಿಂಗ್ಸು ಕೂಡ ಸಿಕ್ತು. ಅದನ್ನೆಲ್ಲ ಬಿಲ್ಲಿಂಗ್ಗೆ ಕೊಟ್ಟು ನೆಕ್ಸ್ಟು ಆ ಪಾಪುಗೆ ಸ್ವಲ್ಪ ಥಿಂಗ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ಗ್ರಾಸರಿ ಇದಕ್ಕೆ ಬಂದಿದ್ದೆ. ಇದ್ರ ಜೊತೆಗೆ ಅತ್ತೆ ಕರ್ಕೊಂಡು ಬರಲಿಕ್ಕೆ ಅಂತ ಹೇಳಿ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ನಲ್ಲ, ಸೊ ಹಾಗಾಗಿ ಭಾವ ಅವ್ರದ್ದು ಪಾಪು ಇದೆ. ಆಲ್ಮೋಸ್ಟ್ ನನ್ನ ಮಗನಿಗಿಂತ ಒಂದು ಸ್ವಲ್ಪ ಚಿಕ್ಕವನು ಅಷ್ಟೇ. ಸೊ ಅವನಿಗೆ ಬೇಕಾಗಿರೋ ಒಂದಷ್ಟು ಫ್ರೂಟ್ಸ್ಗಳು, ಬಿಸ್ಕೆಟ್ಗಳು ಇದೆಲ್ಲ ಮಕ್ಕಳಿಗೆ ಯೂಶ್ವಲಾಗಿ ಇಷ್ಟ ಆಗುತ್ತಲ್ಲ ಅಂತ ಹೇಳಿ ಎಲ್ಲದನ್ನು ಕೂಡ ತೊಗೊಂಡೆ. ಇದೆಲ್ಲ ಆದಮೇಲೆ ನಂದು ಗೌನ್ ಮತ್ತು ಇಯರಿಂಗ್ಸ್ದು ಇನ್ನೂ ಬಿಲ್ಲಿಂಗ್ ಆಗಿರಲಿಲ್ಲ. ಯಾಕಂದರೆ ತುಂಬ ಆಫರ್ ಇದ್ದಿದ್ದರಿಂದ ತುಂಬಾ ಕ್ಯೂ ಇತ್ತು. ಕೊಟ್ಟು ಬಂದಿದ್ದೆ. ಬಿಲ್ಲಿಂಗ್ ಆದಮೇಲೆ ಬಂದು ತೊಗೊತೀನಿ ಅಂತ ಹೇಳಿ ಇಟ್ಟು ಬಂದಿದ್ದೆ. ಇದ್ರ ಜೊತೆಗೆ ಹ್ಯಾಂಡ್ ಬುಕ್ಕು ಕೂಡ ತೊಗೊಂಡೆ. ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹಸ್ಬೆಂಡ್ ಆಲ್ರೆಡಿ ಕ್ಲಾಸ್ ಮುಗಿಸ್ಕೊಂಡೇ ಬಂದಿದ್ದರು. ಅಷ್ಟು ಲೇಟ್ ಆಯಿತು ನಂದು ಶಾಪಿಂಗು.
ಸೊ ಹಸ್ಬೆಂಡ್ ಬಂದಿದ್ದು ಆಲ್ಮೋಸ್ಟ್ ಟೂ ಓ ಕ್ಲಾಕೆ ಆಯಿತು. ಸೊ ಬರೋ ತನಕ ನಂದು ಕೂಡ ಎಲ್ಲ ಪರ್ಚೇಸಿಂಗ್ ಆಗಿತ್ತು. ಸೊ ಊಟನೂ ಕೂಡ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನನ್ನ ಮಗಳು ನಿದ್ದೆ ಟೈಮು, ಸರಿಯಾಗಿ ಊಟ ಮಾಡಲಿಲ್ಲ ಅವಳು. ಸೊ ಒಬ್ಬಳೇ ಆಗಿದ್ದರಿಂದ ವೀಡಿಯೋನೂ ಕೂಡ ಮಾಡ್ಕೊಳ್ಳಿಲ್ಲ. ಸೊ ಇವಾಗ ಮೈಸೂರು ಬಿಟ್ಟಿದ್ದೀವಿ. ಒಂದು ಆಯಿತು. ಮೊಮ್ಮು ತಿಂದ ಬಂಗಾರ ನೀನು? ಮೊಮ್ಮು ತಿಂದ್ಯಾ? ಹ್ಞೂ ಹ್ಞೂ ಯಾಕೋ ನನ್ನ ಬಂಗಾರಿಗೆ ಇವತ್ತು ಅಷ್ಟು ಕಂಫರ್ಟಬಲೇ ಇಲ್ಲ ಅಲ್ಲ ಚಿನ್ನಮ್ಮ? ಹ್ಞೂ ಎಲ್ಲಿಗೆ ಹೋಗ್ತಾ ಇದೀವಿ ಈಗ? ಎಲ್ಲಿಗೆ ಹೋಗ್ತಿದ್ವಿ? ಮೈಸೂರು. ನಾವು ಮೈಸೂರಿಂದ ಹೊರಟ್ವಲ್ಲ, ಈಗ ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋದು. ಬ್ಯಾಂಗ್ಳೂರ್. ಹ್ಮ್ ಹ್ಮ್ ಸೊ ಈಗ ಕನಕಪುರಕ್ಕೆ ರೀಚ್ ಆದ್ವಿ. ಆಲ್ಮೋಸ್ಟು ಟೈಮು ಫೋರ್ ಥರ್ಟಿ ಆಗಿಬಿಟ್ಟಿದೆ. ತುಂಬಾ ಟೈಮ್ ಆಯಿತು. ಬಟ್ ಹೋಗಿ ಮತ್ತೆ ವಾಪಸ್ ಬರಬೇಕು. ಸೊ ನೈಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಕನಕಪುರಕ್ಕೆ ಬಂದಿದ್ದೀವಲ್ವ, ಸೊ ನಾನು ಯಾವಾಗಲೂ ಕನಕಪುರಕ್ಕೆ ಬಂದಾಗ ಅಲ್ಲಿ ವಾಸು ಹೋಟೆಲಲ್ಲಿ ಮಸಾಲ ದೋಸೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಹಾಗಾಗಿ ತಿನ್ಕೊಂಡು ಹೋಗೋಣ ಅಂದವೇ ಅಲ್ವಾ ಅಂತ ಹೇಳಿ ಇವಾಗ ವಾಸು ಹೋಟೆಲ್ ಹತ್ರನೇ ನಿಲ್ಸಿದ್ದೀವಿ. ಸೊ ಕಾಣಿಸಲ್ಲ ಇಲ್ಲೇ ವಾಸು ಹೋಟೆಲು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಹೊಟ್ಟೆ ಹಸ್ವೇನು ಆಗ್ತಾ ಇಲ್ಲ. ಬಟ್ ಈ ಕಡೆ ಬರೋದು ತುಂಬ ಅಪರೂಪ ಇವಾಗ. ಲಾಸ್ಟ್ ಟೈಮೆಲ್ಲ ಬಿ ಎಡ್ ಮಾಡಬೇಕಾದ್ರೆ ತುಂಬ ರೆಗ್ಯುಲರಾಗಿ ಬರ್ತಾ ಇದ್ವಿ. ಹಾಗಾಗಿ ಬಂದಿದ್ದೀವಲ್ವ, ಟೇಸ್ಟ್ ಚೆನ್ನಾಗಿರೋದ್ರಿಂದ ಒನ್ಸ್ ತಿನ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ. ನನ್ನ ಮಗಳಿಗೆ ಸ್ವಲ್ಪ ಯಾಕೋ ಅಷ್ಟು ಕಂಫರ್ಟಬಲಾಗಿ ಇರಲಿಲ್ಲ. ಸ್ವಲ್ಪ ಶಿರಪ್ ಹಾಕಿದಾಗಿಂದ ಸ್ವಲ್ಪ ಖುಷಿಯಾಗಿ ಆಟ ಆಡ್ತಿದ್ದಾಳೆ. ಹಾಗಾಗಿ ಇವಾಗ ಸ್ವಲ್ಪ ತಿಂದರೆ ಅವಳಿಗೆ ತಿನ್ನಿಸ್ಕೊಂಡು ಹೊರಡಬೇಕು. ಲಾಂಗ್ ಜರ್ನಿ ಒಂಥರ ಚೆನ್ನಾಗಿದ್ರು ಸ್ವಲ್ಪ ಟಯರ್ಡ್ ಅಂತ ಅನ್ಸ್ಬಿಡುತ್ತೆ ಮಕ್ಕಳನ್ನ. ಬಟ್ ಏನು ಅಂತಂದರೆ ಮಗನ್ನ ಬಿಟ್ಟು ಬಂದಿರೋದು ಒಂಥರ ಸ್ವಲ್ಪ ರಿಲೀಫು. ಅವನಿತ್ತು ಅಂತಂದರೆ ಅವ್ರ ಅಪ್ಪನ ಜೊತೆನೇ ಕೂರಬೇಕು, ನಮ್ಮ ಜೊತೆ ಕೂರಲ್ಲ, ಹಿಂದೆ ಹೋಗಿ ಕೂರಲ್ಲ, ಆ ರೀತಿ ಅವನು. ಅಟ್ಲೀಸ್ಟ್ ಮಗಳು ಆರಾಮಾಗಿ ಹೋಗಿ ಒಬ್ಬಳೇ ಹಿಂದೆ ಕೂರ್ತಾಳೆ, ಮಲ್ಕೋತೀನಿ ಅಂತಂದರೆ ಹಿಂದೆ ಹೋಗಿ ಮಲ್ಕೋತಾಳೆ, ಅಷ್ಟು ರಿಸ್ಕ್ ಕೊಡಲ್ಲ ಅವಳು. ಆ್ಯಂಡ್ ಇವತ್ತು ಸಂಡೇ ಬೇರೆ, ಸಿಕ್ಕಾಬಟ್ಟೆ ಟ್ರಾಫಿಕ್ಕು. ಜಸ್ಟು ಕನಕಪುರ ರೀಚ್ ಆಗೋ ತನಕನೇ ಇಷ್ಟು ಲೇಟ್ ಆಗಿಬಿಟ್ಟಿದೆ. ಬಂಗಾರು ಏನು ಮಾಡ್ತಾ ಇದ್ಯಾ? ಅಪ್ಪ ಎಲ್ಲೋಯ್ತು? ಅಪ್ಪ ಮೈಸೂರು ಹೋಗಿದೆ ಅಂತ. ಇವಾಗ ಮಸಾಲ ದೋಸೆ ತಿಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೀವು ಕೂಡ ಕನಕಪುರಕ್ಕೆ ಬಂದಾಗ ವಾಸು ಹೋಟೆಲ್ ಮಸಾಲೆ ದೋಸೆನ ಮಿಸ್ ಮಾಡ್ಕೊಳ್ಳೇಬಿಡಿ. ಯಾಕಂದರೆ ಟೇಸ್ಟ್ ಆಗಿರ್ಬೋದು, ಕೊಡೋ ಕ್ವಾಂಟಿಟಿ ಆಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಪ್ರೈಸ್ ಅಂತೂ ಹೇಳಲೇಬೇಕಿಲ್ಲ. ಫಾರ್ಟಿ ಫೈವ್ ಫಿಫ್ಟಿ ರುಪೀಸಿಗೂ ತುಂಬಾ ಟೇಸ್ಟಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇಲ್ಲಿ. ಆ್ಯಂಡ್ ನಾವು ಕೂಡ ತಿಂದ್ಕೊಂಡು ಬ್ಯಾಂಗ್ಳೂರಿಗೆ ಹೊರಟ್ವಿ. ಆಲ್ಮೋಸ್ಟು ನಾವು ಬ್ಯಾಂಗ್ಳೂರು ರೀಚ್ ಆಗಿದ್ದು ಸೆವೆನ್ ತರ್ಟಿನ ಆಗಿತ್ತು. ಅಲ್ಲೂ ಕೂಡ ಊಟ ಎಲ್ಲ ಮುಗಿಸ್ಕೊಂಡು, ಹೆಚ್ಚು ಟೈಮ್ ಇರಲಿಲ್ಲ ಬಾಬಾ ಅವ್ರ ಮನೇಲಿ. ಊಟ ಮುಗಿಸ್ಕೊಂಡು ಇಮಿಡಿಯೇಟಾಗಿ ಹೊರಟ್ವಿ. ಬಟ್ ಆಲ್ಮೋಸ್ಟ್ ಮನೆಗೆ ರೀಚ್ ಆಗೋ ತನಕ ಮಿಡ್ ನೈಟೇ ಆಗಿತ್ತು. ಸೊ ನಾನು ಯಾವುದೇ ಕೂಡ ವ್ಲಾಗ್ಗಳನ್ನ ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತಿನ ದಿನ ಹೇಗೆಲ್ಲ ಆಯಿತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ. ಸಿಗೋಣ ಒಂದು ಹೊಸ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching.